ಅದೃಷ್ಟವಂತ ಮಹಿಳೆಯ ಗುಣಗಳು ಯಾವ್ಯಾವು, ಹೇಗೆ ಅನ್ನೋದನ್ನು ನೋಡೋಣ. ಮಹಿಳೆಯ ನೋಟವು ಅವಳ ತಂದೆಯ ನೋಟವನ್ನು ಹೋಲುತ್ತಿದ್ದರೆ ಮಹಿಳೆ ತುಂಬ ಅದೃಷ್ಟಶಾಲಿ. ಈ ಮಹಿಳೆ ಎಂದಿಗೂ ತನ್ನ ಕುಟುಂಬಕ್ಕೆ ಅಪಖ್ಯಾತಿ ತರುವುದಿಲ್ಲ. ಹುಡುಗನು ತನ್ನ ತಾಯಿಯೊಂದಿಗೆ ಹೋಲಿಕೆಗಳನ್ನು ಹೊಂದಿದ್ದರೆ ಅವನು ಅದೃಷ್ಟಶಾಲಿ ಎಂದು ಸಹ ಹೇಳಬಹುದು. ಮಹಿಳೆಯ ಹಣೆ ಅಗಲವಾಗಿದ್ದರೆ ಅವಳು ಎಲ್ಲಿದ್ದರೂ ಯಾವುದೇ ತೊಂದರೆ ಇರುವುದಿಲ್ಲ. ಮಹಿಳೆಯ ಹಣೆ ಅಗಲ ಮತ್ತು ಅರ್ಧ ಚಂದ ಚಂದ್ರಾಕಾರದಲ್ಲಿದ್ದರೆ ಆಕೆ ಹೆಚ್ಚು ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾಳೆ. ಅಂತಹ ಮಹಿಳೆಯರಿಗೆ ಜೀವನದಲ್ಲಿ ಯಾವುದೇ ದುಃಖ ಇರುವುದಿಲ್ಲ. ಈ ಹುಡುಗಿ ಸೊಸೆಯಾಗಿ ಯಾವುದೇ ರೀತಿಯ ಮನೆಗೆ ಹೋದರೂ ಸಹ ಈಕೆಯಿಂದ ಪತಿಯ ಜೀವನದಲ್ಲೂ ದುಃಖ ಇರುವುದಿಲ್ಲ ಮತ್ತು ಮನೆಯ ಜಾತಕವೂ ಬದಲಾಗುತ್ತದೆ. ವಿಶಾಲ ಹಣೆ ಹೊಂದಿರುವ ಮಹಿಳೆಯರು ಸಾಕಷ್ಟು ತಾಳ್ಮೆಯನ್ನು ಹೊಂದಿರುತ್ತಾರೆ. ಇವರು ತಾಳ್ಮೆಯಿಂದ ಎಲ್ಲವನ್ನೂ ಬಗೆಹರಿಸುತ್ತಾರೆ ಮತ್ತು ಸಮಸ್ಯೆಗಳನ್ನು ತೊಡೆದು ಹಾಕುತ್ತಾರೆ. ಅದೃಷ್ಟವನ್ನು ತರುವ ಮಹಿಳೆಯರ ಮೂಗಿನ ಮೇಲೆ ತೆಳುವಾದ ಜನ್ಮ ಗುರುತು ಇರುತ್ತದೆ ಮತ್ತು ಈ ಮಹಿಳೆಯರು ತುಂಬ ಅದೃಷ್ಟವಂತರು. ಇವರು ಸೊಸೆಯಾಗಿ ಹೋಗುವ ಮನೆಗೆ ಆಹಾರದ ಕೊರತೆ ಇರುವುದಿಲ್ಲ. ಹಣಕಾಸಿನ ತೊಂದರೆಗಳು ಸಹ ಬರುವುದಿಲ್ಲ. ಈಕೆ ಪತಿಯ ಮನೆಯಲ್ಲಿ ಸಂತೋಷವಾಗಿರಬಹುದು. ಸುಂದರವಾದ ಹೊಳೆಯುವ ಹಲ್ಲುಗಳನ್ನು ಹೊಂದಿರುವ ಮಹಿಳೆಯ ಮನೆಯಲ್ಲಿಯೂ ಸಹ ಯಾವುದೇ ತೊಂದರೆಗಳು ಇರುವುದಿಲ್ಲ. ಬಿಳಿ ಮತ್ತು ಸುಂದರವಾದ ಹಲ್ಲುಗಳನ್ನು ಹೊಂದಿರುವ ಮಹಿಳೆ ಹೆಂಡತಿಯಾಗಿ ಹೋದರೆ ಗಂಡನಿಗೆ ಯಾವುದೇ ತೊಂದರೆ ಇರುವುದಿಲ್ಲ. ಸಂತೋಷದ ಜೀವನ ನಡೆಸುತ್ತಾರೆ. ಬೆರಳುಗಳು ತೆಳ್ಳಗೆ ಮತ್ತು ಮೃದುವಾಗಿರುವ ಮಹಿಳೆ ನಿಮ್ಮ ಜೀವನದಲ್ಲಿ ಹೆಂಡತಿಯಾಗಿ ಬಂದರೆ ಆಕೆಯಿಂದ ಯಾವುದೇ ತೊಂದರೆ ಇರುವುದಿಲ್ಲ. ಈ ಮಹಿಳೆಯರು ಯಾವಾಗಲೂ ಕುಟುಂಬದ ರಕ್ಷಣೆಯಾಗಿರುತ್ತಾರೆ. ಸುಂದರವಾದ ಮತ್ತು ಉದ್ದವಾದ ಗುಂಗುರು ಕೂದಲನ್ನು ಹೊಂದಿರುವ ಮಹಿಳೆಯನ್ನು ಮಹಾಲಕ್ಷ್ಮಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಸುಂದರ ಮತ್ತು ಉದ್ದ ಕೂದಲಿನ ಮಹಿಳೆ ಬರುವ ಮನೆ ಯಾವಾಗಲೂ ಸಮೃದ್ಧವಾಗಿರುತ್ತದೆ. ಹಣಕ್ಕೆ ಕೊರತೆ ಎಂಬುದೇ ಇರುವುದಿಲ್ಲ. ದೊಡ್ಡ ಕಣ್ಣುಗಳನ್ನು ಜಿಂಕೆ ಕಣ್ಣುಗಳು ಎಂದು ಕರೆಯಲಾಗುತ್ತದೆ. ಅಂತಹ ಕಣ್ಣುಗಳನ್ನು ಹೊಂದಿರುವ ಮಹಿಳೆಯರು ಹೆಂಡತಿಯಾಗಿ ಬರಲು ತುಂಬ ಅದೃಷ್ಟವಂತರು. ಇವರು ತಮ್ಮ ಯೋಜಿತ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತಾರೆ. ಕಡಿಮೆ ಪ್ರತಿಕೂಲ ಮತ್ತು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಉದ್ದನೆಯ ಮೂಗು ಹೊಂದಿರುವ ಮಹಿಳೆಯರು ಹೆಂಡತಿಯಾದರೆ ನೀವು ಖುಷಿಯಾಗಿರುತ್ತೀರಿ. ಯಾಕೆಂದರೆ ಆ ಮಹಿಳೆಯಲ್ಲಿ ಶಾಂತಿಯ ಸ್ವಭಾವ ಹೆಚ್ಚಿರುತ್ತದೆ. ಜೊತೆಗೆ ಅಪಾರ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಅಂತಹ ಮಹಿಳೆಯರು ಹೆಚ್ಚು ಖರ್ಚು ಮಾಡಲು ಸಹ ಇಷ್ಟಪಡುವುದಿಲ್ಲ. ವಿಡಿಯೋ ನೋಡಿದ ತಕ್ಷಣ ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.